ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನಾವು ಟ್ಯಾನಿಂಗ್ ಅಂದರೆ ಫೇಸ್ ಟ್ಯಾನ್ ನೋಡಿ, ನನ್ನ ಫೇಸಲ್ಲಿ ಸ್ವಲ್ಪ ಟ್ಯಾನಿಂಗ್ ಆಗಿದೆ, ಕಾಣಿಸ್ತಾ ಇರ್ಬೋದು. ಸೊ ಇಲ್ಲಿ ಸ್ವಲ್ಪ ವೈಟ್ ಇದೆ, ಇಲ್ಲೆಲ್ಲ ಬ್ಲ್ಯಾಕ್ ಆಗ್ತಾ ಇದೆ. ಸೊ ಹಾಗಾಗಿ ಇತ್ತೀಚೆಗೆ ಸ್ವಲ್ಪ ಔಟ್ಸೈಡೆಲ್ಲ ಓಡಾಡಿರೋದ್ರಿಂದ ಆ್ಯಂಡ್ ತುಂಬ ಬಿಸಿಲಿರೋದ್ರಿಂದ ನನ್ನ ಫೇಸ್ ಕೂಡ tan ಆಗಿದೆ. ಸೊ ನಾನಿವತ್ತು ಒಂದು ಟ್ಯಾನಿಂಗ್ ಫೇಸ್ ಪ್ಯಾಕ್ ತೋರಿಸ್ತಾ ಇದ್ದೀನಿ. ಖಂಡಿತ ಇದು ಫುಲ್ ಯೂಸ್ಫುಲ್ ಆಗುತ್ತೆ ನಿಮಗೆ. ವಿಡಿಯೋ ಫುಲ್ ನೋಡಿ. ಈ ಫೇಸ್ ಪ್ಯಾಕ್ ಯೂಸ್ ಮಾಡೋದ್ರಿಂದ ಬರೀ ಟ್ಯಾನಿಂಗ್ ಹೋಗೋದಲ್ಲದೆ ನಮ್ಮ face pimple mark and pigmentation, hyper pigmentation, sun tan, sun burn, open pores ಇದ್ದರೆ ಇದೆಲ್ಲ ಕಡಿಮೆ ಆಗುತ್ತೆ. ಸೊ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ನಾನು ಆಲ್ರೆಡಿ ಪ್ಯಾಕ್ ರೆಡಿ ಮಾಡ್ಕೊಂಬಂದಿದ್ದೀನಿ, ನೀವು ಹೋಗಿ ನೋಡ್ಕೊಳ್ಳಿ.
ಫ್ರೆಂಡ್ಸ್, ಫಸ್ಟ್ ಇಲ್ಲೊಂದು ಖಾಲಿ ಬೌಲ್ ತೊಗೊಳ್ಳಿ. ಖಾಲಿ ಬೌಲ್ ತೊಗೊಂಡು ನಾನಿಲ್ಲಿ ಒಂದು ಮಾರಿಗೋಲ್ಡ್ ಬಿಸ್ಕೆಟ್ ತೊಗೊಂಡಿದ್ದೀನಿ. ಇದೇ ಬಿಸ್ಕೆಟ್ ತೊಗೋಬೇಕು ಅಂತ ಏನಿಲ್ಲ, ನಿಮ್ಮಿಷ್ಟ, ನೀವು ಯಾವುದಾದ್ರೂ ಬಿಸ್ಕೆಟ್ ತೊಗೋಬೋದು. ಬಿಸ್ಕೆಟಲ್ಲಿ ಮೈದಾ ಹಸಿಟ್ಟು ಮತ್ತು ಗೋಧಿ ಹಸಿಟ್ಟೆಲ್ಲ ಮಿಕ್ಸ್ ಮಾಡಿರ್ತಾರೆ. ಅದು ನಮ್ಮ ಫೇಸಿಗೆ ತುಂಬ ಅಂದರೆ ತುಂಬಾ ಒಂದು ಒಳ್ಳೆ ಬೆನಿಫಿಟ್ ಇದೆ, ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಈ ರೀತಿ ನೀಟಾಗಿ ಪುಡಿ ಪುಡಿ ಮಾಡ್ಕೊಳ್ಳಿ, ಬಿಸ್ಕೆಟ್ ಮುರ್ದು ಮುರ್ದು ಹಾಕ್ಕೊಳ್ಳಿ. ನೀವು ಇದನ್ನು ನೀರು ಹಾಕ್ಕೊಂಡಾದರೂ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಹಾಲಾದರೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಟೊಮೊಟೊ ರಸ, ಆಲೂಗಡ್ಡೆ ರಸ, ಇಷ್ಟರಲ್ಲಿ ಯಾವುದಾದ್ರೂ ಹಾಕಿ ಮಿಕ್ಸ್ ಮಾಡ್ಬೋದು. ನಾನಿವತ್ತು ನೀರು ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ, ನಿಮ್ಮಿಷ್ಟ. ನೀವು ನಾನು ಹೇಳಿದ್ನಲ್ಲ ಇಷ್ಟು ನಾಲ್ಕು, ಇಷ್ಟರೊಳಗೆ ನೀವು ಯಾವುದಾದ್ರೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಬೋದು ಅಂತ ಹೇಳ್ತೀನಿ. ಗಾಯ್ಸ್, ಬಿಸ್ಕೆಟಿಂದ ನಮ್ಮ ಫೇಸಿಗೆ ಏನು ಬೆನಿಫಿಟ್ಸ್ ಅಂತ ನೀವು ಕೇಳ್ಬೋದು. ಸೊ ವೀಡಿಯೋ ಫುಲ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇಷ್ಟ ಆದಮೇಲೆ ಫ್ರೆಂಡ್ಸ್, ನೆಕ್ಸ್ಟ್ ನಾನು ಇದಕ್ಕೆ ಮೈದಾ ಹಸಿಟ್ಟು ತಗೋತಾ ಇದ್ದೀನಿ. ಕಾಣಿಸ್ತಿದೆಯಾ? ಇದೊಂದು ಒಳ್ಳೆ ಫೇಸ್ ಮಾಸ್ಕ್ ಇದ್ದಂಗೆ, ನಿಜವಾಗ್ಲೂ ನೀವು ನಂಬಲ್ಲ, ಇವೆರಡರಿಂದ ಅಷ್ಟು ಒಳ್ಳೆ ಬೆನಿಫಿಟ್ಸ್ ಇದೆ. ಒಂದು ಸ್ಪೂನಷ್ಟು ತಗೊಂಡು ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಫಸ್ಟು ಬಿಸ್ಕೆಟ್ ನೀಟಾಗಿ ಪುಡಿ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ರೆ ಮೈದಾ ಹಸಿಟ್ಟಿಗೆ ನನಗೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಸರಿ ಆಗುತ್ತೆ ಅಂತ ನಾನು ಫಸ್ಟೇ ಅದನ್ನು ಮಿಕ್ಸ್ ಮಾಡ್ಕೊಂಡು ಅದು ತೋರಿಸ್ದೆ. ನೋಡಿ, ಈಗ ನೀಟಾಗಿ ಪ್ಯಾಕ್ ರೆಡಿಯಾಗಿದೆ, ಫೇಸ್ ಮಾಸ್ಕ್ ಅಂತಲೇ ಅನ್ಬೋದು. ಬನ್ನಿ ಈಗ ಅಪ್ಲೈ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ ಯಾವ ರೀತಿ ಯೂಸ್ ಮಾಡೋದು ಅಂತ. ಪ್ಯಾಕ್ ರೆಡಿಯಾಗಿದೆ, ಈಗ ಅಪ್ಲೈ ಮಾಡ್ತಾಯಿದ್ದೀನಿ. ಮೈದಾ ಹಸಿಟ್ಟು ನಮ್ಮ ತ್ವಚೆಯನ್ನು ಕಾಂತಿಗೊಳಿಸೋದಲ್ಲದೆ ಟ್ಯಾನಿಂಗು ಕೂಡ ನೀಟಾಗಿ ರಿಮೂವ್ ಮಾಡುತ್ತೆ. ನಿಮಗೆ ಗೊತ್ತಿರುತ್ತೆ, ತ್ವಚೆ ಅಂದರೆ ಕಾಂತಿ ಅಂದರೆ ಒಳ್ಳೆ ಗ್ಲೋ ಬರೋದಷ್ಟೇ ಅಲ್ಲದೆ ನಮ್ಮ ಫೇಸಲ್ಲಿರೋ ಟ್ಯಾನಿಂಗ್ ತೆಗಿಯೋಕ್ಕೂ ಕೂಡ ನ್ಯಾಚುರಲ್ ಆಗಿ ಹೆಲ್ಪ್ ಮಾಡುತ್ತೆ. ಮೊಡವೆ ಕಲೆ ಮತ್ತು ಪಿಗ್ಮೆಂಟೇಷನ್ ಆಗಿರೋದು ಕೂಡ ಹೋಗೋಕ್ಕೆ ತುಂಬ ಅಂದರೆ ತುಂಬಾ ಸಹಾಯ ಮಾಡುತ್ತೆ ಫ್ರೆಂಡ್ಸ್ ಮೈದಾ ಹಸಿಟ್ಟು. ಇದರಲ್ಲಿ ತುಂಬಾ ವಿಟಮಿನ್ಸ್ ಇರೋದ್ರಿಂದ ನೀವು ನಿಮ್ಮ ಫೇಸ್ ಏನಾದರೂ ಸುಕ್ಕುಗಟ್ಟಿದ್ರೆ, ನೆರಿಗೆ ಕಟ್ಟಿದರೆ ಅದು ಕೂಡ ಹೋಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಅಂದರೆ ಇನ್ನೂ ಚಿಕ್ಕವ್ರ ಥರ ಕಾಣಿಸ್ತಾರೆ. ನೆಕ್ಸ್ಟ್ ಬಿಸ್ಕೆಟ್ ಯೂಸ್ ಮಾಡೋದ್ರಿಂದ ಏನೇನು ಬೆನಿಫಿಟ್ಸ್ ಅಂದರೆ, ಬಿಸ್ಕೆಟನ್ನು ಹಿಟ್ಟುಗಳಿಂದ ತಯಾರಿಸೋದ್ರಿಂದ ಇದರಲ್ಲಿ ತುಂಬಾ ವಿಟಮಿನ್ಸ್ ಮತ್ತು ಮಿನರಲ್ಸ್ ತುಂಬಾ ಇರುತ್ತೆ. ಇದನ್ನು ನಮ್ಮ ಫೇಸಿಗೆ ಯೂಸ್ ಮಾಡೋದ್ರಿಂದ ಪಿಂಪಲ್ ಮಾರ್ಕ್ ಕೂಡ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಬಿಸ್ಕೆಟ್ ನಮ್ಮ ಕೂದಲಿಗೂ ಕೂಡ ತುಂಬ ಒಳ್ಳೆಯದು. ಟ್ರಸ್ಟ್ ಮೀ, ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ. ಪಿಂಪಲ್ ಆಗಿರ್ಬೋದು, ಪಿಂಪಲ್ ಮಾರ್ಕ್ ಆಗಿರ್ಬೋದು, ಟ್ಯಾನಿಂಗ್ ಆಗಲಿ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಫ್ರೆಂಡ್ಸ್, ಇದು ಯಾವ ಏಜ್ ಅವ್ರು ಬೇಕಾದರೂ ಯೂಸ್ ಮಾಡ್ಬೋದು. ಇದೇ ಏಜ್ ಅವರು ಅಂತ ಏನಿಲ್ಲ, ಪರ್ಟಿಕ್ಯುಲರಾಗಿ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಆ್ಯಂಡ್ ಇದು ಬಾಯ್ಸು ಯೂಸ್ ಮಾಡ್ಬೋದು, ಗರ್ಲ್ಸು ಯೂಸ್ ಮಾಡ್ಬೋದು. ನಾನು ಒಂದು ವೀಡಿಯೋ ಹಾಕ್ತಾ ಕೇಳಿದ್ರು, ಮೇಡಮ್ ಇದು ಬಾಯ್ಸ್ ಯೂಸ್ ಮಾಡ್ಬೋದಾ ಅಂತ. ಎಸ್, ನಾನು ಯಾವ್ದ್ಯಾವುದು ವೀಡಿಯೋ ತೋರಿಸ್ತೀನಿ ಅದೆಲ್ಲ ಬಾಯ್ಸು ಕೂಡ ಯೂಸ್ ಮಾಡ್ಬೋದು. ನಾನೀಗ ಇದನ್ನು ಒಂದು 10 ಮಿನಿಟ್ಸ್ ಬಿಟ್ಕೊಂಡು ಡ್ರೈ ಆದಮೇಲೆ ನಿಮಗೆ ಸಿಗ್ತಿದ್ದೀನಿ. ನೋಡಿ ಎಷ್ಟು ಒಣಗಿದೆ, ನೋಡಿ ಈಗ ಎಷ್ಟು ತೊಳ್ಕೊಂಬಂದಿದ್ದೀನಿ, ಗ್ಲೋ ಕಾಣ್ತಿದೆ.